ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. Rasa Paka ಚಾನಲ್ಗೆ ಸ್ವಾಗತ. ಇವ ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ಈಸಿಯಾಗಿ ತೊಗರಿ ಕಾಳಿನ ರೈಸ್ ಬಾತ್ ಮಾಡ್ಕೊಳ್ಳೋಣ. ಒಂದು ಹತ್ತೇ ನಿಮಿಷದಲ್ಲಿ ತೊಗರಿ ಕಾಳು ರೈಸ್ ಬಾತ್ ಮಾಡ್ಕೊಳ್ಳೋಣ. ಈಗ ಸೀಸನ್ ಅಲ್ವಾ ತೊಗರಿ ಕಾಳ್ದು, ತುಂಬ ಹಸಿ ಕಾಳು ಸಿಗ್ತಾ ಇರ್ತದೆ, ತುಂಬ ರುಚಿಯಾಗಿರ್ತದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತೂ ಬೇಗ ಆಗ್ಬಿಡುತ್ತದೆ, ಹತ್ತೇ ನಿಮಿಷ. ಅದಕ್ಕೆ ಮಸಾಲೆ ರುಬ್ಕೊಳಕ್ಕೆ ನೋಡಿ, ಒಂದು ಚಿಕ್ಕ ಇಡೀ ಪುದೀನ ಸೊಪ್ಪು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಇಡೀ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ತಕ್ಕ ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಮಿಕ್ಸಿ ಮಾಡ್ಕೊಂಬರ್ಬೇಕು. ಸಿಂಪಲಾಗಿ, ತುಂಬ ಮಸಾಲೆನೇ ಇರಲ್ಲ, ತುಂಬ ಟೈಮ್ ಹಿಡ್ಸಲ್ಲ, ಅಷ್ಟರಲ್ಲಿ ಅಷ್ಟೇ ಬೇಗ ಮಾಡ್ಕೊಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇಷ್ಟು ನೋಡಿ, ಅಷ್ಟು ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ. ಒಂದು ಚೂರೇ ಚೂರು ಜಾಸ್ತಿ ನೀರು ಹಾಕ್ಕೊಂಬರ್ರಿ, ಚೂರೇ ಚೂರು ನೀರು ಹಾಕಿ ಮಿಕ್ಸಿ ಮಾಡ್ಕೊಂಬನ್ನಿ. ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ನನಗೆ ಈ ಸಪ್ರೇಟಾಗಿ ಇಟ್ಕೊತೀನಿ. ಈಗ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರ್ ಇಟ್ಕೊಂಡು ಸ್ಟವ್ ಹಚ್ಕೊಳ್ಳೋಣ. ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ. ಈಗ ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕೋಣ. ತುಪ್ಪ ಕಾಯಬೇಕು. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ತುಪ್ಪ ಚೆನ್ನಾಗಿ ಕಾಯಬೇಕು. ನೋಡಿ, ಎಣ್ಣೆ ತುಪ್ಪ ಎಲ್ಲ ಕಾದಿದೆ. ಈಗ ಜೀರಿಗೆ ಹಾಕೋಣ ಒಂದೂವರೆ ಸ್ಪೂನು. ನೋಡಿ, ಎರಡು ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಒಂದು ಚಿಕ್ಕ ಇಂಚು ಚಕ್ಕೆ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಏಲಕ್ಕಿ, ಒಂಚೂರು ಕಲ್ಲುವು, ಮತ್ತು ಲವಂಗ ನಾಲ್ಕು, ಸ್ಟಾರ್ ಮಗ್ಗೊಂದು ಹಾಕ್ಕೊತಾ ಇದ್ದೀನಿ, ಮರಾಠಿ ಮಗ್ಗೊಂದು. ನೋಡಿ, ಒಂದು ಸಣ್ಣ ಎರಡು ಈರುಳ್ಳಿ ಉದ್ದ ಉದ್ದ ಹಚ್ಕೊಂಡಿದ್ದೀನಿ.
ಇದು ಸ್ವಲ್ಪ ಫ್ರೈ ಆಗಬೇಕು. ಈಗ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಎರಡು ಆಪಲ್ ಟೊಮೊಟೊ ಸಣ್ಣಗೆ ಹಚ್ಕೊಂಡಿದ್ದೆ, ಆಪಲ್ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಟೊಮೊಟೊ ಇದ್ದರೆ ಆ ಟೊಮೊಟೊ ಹಾಕ್ಕೊಳ್ಳಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಲಂಚ್ ಬಾಕ್ಸ್ ಕಟ್ಟಕ್ಕಂತೂ ಏಳು ಮಾಡಿಸಿದ ತಿಂಡಿ ಇದು. ಈ ಕಾಳು ಸೀಸನಲ್ಲಿ ಎಲ್ಲ ಕಾಳು ಥರ ಹಾಕಿ ಎಲ್ಲ ಥರನೂ ಮಾಡಬೇಕು. ಟೊಮೊಟೊ ಫ್ರೈ ಆಗಬೇಕು. ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊತಾ ಇದ್ದೀನಿ. ಉಪ್ಪು ಈಗ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಟೊಮೊಟೊ ಬೇಯಬೇಕು ಅದರಿಂದ ಆಮೇಲೆ ಹಾಕ್ಕೊತೀನಿ. ರುಚಿಗೆ ತಕ್ಕ ಉಪ್ಪು. ಟೊಮೊಟೊ ಒಂಚೂರು ಬೇಯಬೇಕು. ನೋಡಿ, ಟೊಮೊಟೊ ಸ್ವಲ್ಪ ಮೆತ್ತಗಾಗಿದೆ. ಈಗ ಮಸಾಲೆ ರುಬ್ಕೊಂಡಿದ್ರಲ್ಲ, ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯ್ದು ಆ ಮಸಾಲೆ ಹಾಕೋಣ. ಇದು ಹಸಿ ವಾಸನೆ ಹೋಗೋವರೆಗೂ ಒಂದೆರಡು ನಿಮಿಷ ಫ್ರೈ ಆಗಬೇಕು. ಅದೇ ಮಿಕ್ಸಿ ಜಾರ್ಗೆ ಒಂದು ಚಿಕ್ಕ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇದು ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಒಂದೆರಡು ನಿಮಿಷ ಕುದ್ದಿದ್ರೆ ಸಾಕು. ಮತ್ತು ತೊಗರಿ ಕಾಳು ಹಾಕ್ಕೊಂಡ್ಬಿಡ್ತೀನಿ ಈಗ. ಮಸಾಲೆ ಜೊತೆ ಇದು ಕುದೀತದಲ್ಲ, ಚೆನ್ನಾಗಿರುತ್ತೆ.
ನೋಡಿ, ಕುದೀತಾ ಇದೆ. ಅಕ್ಕಿ ಹಾಕ್ಕೊಂಬಿಡೋಣ. ನಾನು ಒಂದೂವರೆ ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ, ತೊಳೆದ್ಕೊಂಡು ಹಾಕ್ಕೊತಾ ಇದ್ದೀನಿ. ಮಾಮೂಲಿ ಸೋನಾ ಮಸೂರಿ ಅಕ್ಕಿ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಅಕ್ಕಿ ಬೇಕಾದರೂ ಹಾಕ್ಕೊಬೋದು, ಬಾಸುಮತಿ ಸೋನಾ ಮಸೂರಿ ಅಕ್ಕಿನೂ ಹಾಕ್ಕೊಬೋದು. ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೂವರೆ ಗ್ಲಾಸಿಗೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಅಳತೆ ಹಾಕ್ಕೊಬೇಕು. ನೋಡಿ, ನೀರು ಹಾಕಿ ನೀರು ಚೆನ್ನಾಗಿ ಕುದಿಬೇಕು. ಈಗ ಉಪ್ಪು ಆವಾಗಲೇ ಸ್ವಲ್ಪ ಹಾಕಿದ್ರಲ್ಲ, ಈಗ ಸ್ವಲ್ಪ ಉಪ್ಪು ಹಾಕಬೇಕು. ಈಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೀರು ನೀರು ಚೆನ್ನಾಗಿ ಕುದಿಬೇಕು. ಆಮೇಲೆ ಕುಕ್ಕರ್ ಮುಚ್ಚಳ ಹಾಕಬೇಕು. ಆಗ ಉಪ್ಪು ನೋಡಿಕೊಂಡು, ಉಪ್ಪು ಖಾರ ನೋಡ್ಕೊಂಡು ವಿಜಿಲ್ ಕುಕ್ಕರ್ ಮುಚ್ಚಳ ಹಾಕೋದು. ಚೆನ್ನಾಗಿ ಕುದಿಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಉಪ್ಪು ಖಾರ ನೋಡ್ಕೊಳ್ಳಿ. ಉಪ್ಪು ಸಾಲ್ದಿರೋ ಉಪ್ಪು ಹಾಕ್ಕೊಳ್ಳಿ. ಖಾರ ಸಾಲಿಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಒಂದೆರಡು ಹಚ್ಚಿ ಹಾಕ್ಕೊಳ್ಳಿ. ಈಗ ಕುದೀತೈತೆ. ಕುಕ್ಕರ್ ವಿಜಿಲ್ ಹಾಕೋದೆ. ವಿಜಿ ಕುಕ್ಕರ್ ಮುಚ್ಚಳ ಮುಚ್ಚೋರ್ಗು ಉರಿ ಕಮ್ಮಿ ಮಾಡ್ಕೊಳ್ಳಿ. ಈಗ ಒಂದು ಅರ್ಧ ತುಪ್ಪ ಹಿಂಗೆ ಸುತ್ತಲೂ ಹಾಕ್ರಿ, ತುಂಬ ಚೆನ್ನಾಗಿರ್ತದೆ. ಈಗ ಮಿಕ್ಸ್ ಮಾಡೋಕೆ ಹೋಗ್ಬೇಡ್ರಿ. ಹಂಗೆ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಕುಕ್ಕರ್ ಕೂಗ್ಸ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಾನು ನೋಡ್ರಿ ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಎರಡು ವಿಜಿಲ್ ಆದರೆ ಸಾಕು. ಮೀಡಿಯಮ್ ಉರಿ ಇರಲಿ. ಎರಡು ವಿಜಿಲ್ ಬಂದರೆ ಕುಕ್ಕರ್ ಆಫ್ ಮಾಡಿ ಸ್ಟೌವು. ನೋಡಿ, ಪಲಾವ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಮನೆಯೆಲ್ಲ ಘಮ ಘಮ ಅಂತ ಇದೆ, ಅಷ್ಟು ಚೆನ್ನಾಗಿದೆ. ನೀವು ಮಾಡ್ಕೊತೀನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರ ಹಂಗೆ ಕಮೆಂಟ್ ಮಾಡಿ. ಯಾವ ಕಾಳು ಸೀಸನಲ್ಲಿ ಬಂದರೆ ಆ ಕಾಳು ಸೀಸನಲ್ಲಿ ಮಾಡ್ಕೊಬೋದು. ತೊಗರಿಕಾಯಿ ತೊಗರಿಕಾಳು ಪಲಾವು ತುಂಬ ರುಚಿಯಾಗಿರ್ತದೆ. ನನ್ನ ಮಗನಿಗೆ ತಿಂಡಿ ಕೊಡಬೇಕು. ಬಾ ಮೋಹಿತ್, ತಗೊಂಡೋಗ್ ಬಾ.
ಸಖತ್ತಾಗೈತೆ. ಬ್ರೇಕ್ಫಾಸ್ಟ್ಗೆ, ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರ್ತದೆ. ನೀವು ಮಾಡ್ಕೊಳ್ರಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ. ನನ್ನ ಮಗ ತಿಂಡಿ ತಗೊಂಡು ಹೋದ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.